ನಾನು ಈಗಾಗಲೇ ಹೇಳಿದೆ, ದೇವೇಗೌಡರು ಸಾಮಾನ್ಯವಾಗಿ ಯಾರನ್ನು ಕೂಡ ಒಪ್ಪಂತವರಲ್ಲ. ನರೇಂದ್ರ ಮೋದಿಜಿಯವರು ಏನು ತಂದೆ ಸ್ಥಾನ ಸ್ಥಾನಮಾನವನ್ನು ಕೊಟ್ಟು ದೇವೇಗೌಡರನ್ನ ಆದರಿಸ್ತಾರೆ, ಸತ್ಕರಿಸ್ತಾರೆ ಅಂತ ಒಬ್ಬ ಮಾಜಿ ಮಾಜಿ ಪ್ರಧಾನಿಯವರನ್ನ ಯಾವ ರೀತಿ ನಡೆಸ್ಕೋಬೇಕು ಅನ್ನೋ ಒಂದು ಸಂಸ್ಕಾರವನ್ನ ಇಟ್ಕೊಂಡಿದ್ದಾರೆ ಅಂತಹ ಮಾಜಿ ಪ್ರಧಾನಿಗಳು. ಹಾಗೆ ಈ ರಾಜ್ಯ ಕಂಡಂತ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ಇವರಿಬ್ಬರು ಕೂಡ ನರೇಂದ್ರ ಮೋದಿಜಿ ಅವರ ಪ್ರೀತಿ ಪಾತ್ರರು. ಎಲ್ಲ ಒಂದು ಕಡೆ ಈ ರಾಜ್ಯಕ್ಕೆ ದೇವ ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ದೂರದೃಷ್ಟಿ ಯೋಜನೆಗಳೇನಿದೆ, ಅದು ಪಂಚರತ್ನ ಯೋಜನೆ ಅಂತ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ಹಿಂದಿನ ಚುನಾವಣಾ ಸಂದರ್ಭದಲ್ಲಿ ಅವರ ಕನಸೇನಿದೆ, ಇವತ್ತು ರಾಜ್ಯದಾದ್ಯಂತ ಕೆಪಿಎಸ್ಸಿ ಶಾಲೆಗಳೇನಿದಾವೆ, ಇವತ್ತು ರಾಜ್ಯದಾದ್ಯಂತ ಏನು ಬಡ ರೈತರ, ಕೂಲಿ ಕಾರ್ಮಿಕರ ಒಂದು ಬಡ ಕುಟುಂಬಗಳ ಸಾಲವನ್ನ ಇಪ್ಪತ್ತೈದು ಸಾವಿರ ಕೋಟಿ ಸಾಲವನ್ನ ಮನ್ನಾ ಮಾಡಿದಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಈ ರೀತಿ ಒಂದು ಜನಪರ ಯೋಜನೆಗಳನ್ನ ಅದರ ಬಗ್ಗೆ ಚಿಂತನೆ ಮಾಡ್ತಿರ್ತಕ್ಕಂಥವ್ರು ಕುಮಾರಸ್ವಾಮಿ ಅವರು. ಆದ್ರೆ ಈಗಿನ ಕೇಂದ್ರ ಈಗಿನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೇವಲ ಒಂಬತ್ತು ತಿಂಗಳಲ್ಲಿ ಅವರ ದುರಾಡಳಿತ, ಅವರ ಭ್ರಷ್ಟ ಆಡಳಿತ ಇಡೀ ರಾಜ್ಯವನ್ನ ಒಂದು ಕತ್ತಲೆ ಕಡೆ ಕೊಂಡೊಯ್ತಾ ಇದೆ. ಮಾನ್ಯರೇ, ನೋಡ್ತಾ ಇದ್ದೀವಿ ನೀವು, ಐದು ಐವತ್ತು ಸಾವಿರ ರೂಪಾಯಿಗಳನ್ನ ಐವತ್ತು ಸಾವಿರ ಕೋಟಿಯಷ್ಟು ಹಣವನ್ನ ಕೇವಲ ಗ್ಯಾರಂಟಿ ಯೋಜನೆಗಳಿಗೆ, ಕೇವಲ ಜನಪ್ರಿಯ ಯೋಜನೆಗಳಿಗೆ, ಈ ರಾಜ್ಯದ ಅಭಿವೃದ್ಧಿಯನ್ನು ಪಕ್ಕಕ್ಕೆ ಇಟ್ಟು, ಈ ರಾಜ್ಯದ ನೀರಾವರಿ ಯೋಜನೆಗಳನ್ನ ಪಕ್ಕಕ್ಕೆ ಇಟ್ಟು, ಈ ರಾಜ್ಯದ ರಾಜ್ಯದ ರೈತರ ದುಃಖ ದುಮ್ಮಾನಗಳನ್ನ ಪಕ್ಕಕ್ಕೆ ಇಟ್ಟು, ಕೇವಲ ಜನಪ್ರಿಯತೆಗೆ, ಕೇವಲ ಚುನಾವಣೆಯನ್ನು ಗೆಲ್ಲುವ ಒಂದು ಕಾರಣಕ್ಕಾಗಿ ಇವತ್ತೇನು ಅವರ ತಮ್ಮ ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು ಹೊರಟಿದ್ದಾರೆ. ಕುಮಾರಣ್ಣವರು ಕೊಟ್ಟಿರೋ ಗ್ಯಾರಂಟಿ ಮುಂದೆ, ಮೋದಿಜಿ ಅವರು ಕೊಟ್ಟಿರೋ ಗ್ಯಾರಂಟಿ ಮುಂದೆ ಈ ಐದು ಗ್ಯಾರಂಟಿಗಳು ಏನೂ ಅಲ್ಲ. ಈ ದೂರದೃಷ್ಟಿ ಯೋಜನೆಗಳು ಕುಮಾರಣ್ಣವರು ತಮ್ಮ ಪಂಚರತ್ನ ಯೋಜನೆಯಲ್ಲಿ ಹೇಳಿದ್ರು, ಒಂದೊಂದು ಹೋಬಳಿ ಕೇಂದ್ರಕ್ಕೆ, ಒಂದೊಂದು ಪಂಚಾಯಿತಿ ಕೇಂದ್ರಕ್ಕೆ ಒಂದೊಂದು ಸುಸಜ್ಜಿತವಾದ ಶಾಲೆಯನ್ನ ತೆರೀತೀನಿ ಅಂತ ಹೇಳಿದ್ರು. ಈ ಆಲೋಚನೆಗಳನ್ನ ಬಿಟ್ಬಿಟ್ಟು ಇವತ್ತು ಸರ್ಕಾರಿ ಶಾಲೆಗಳು ಬಿದ್ದು ಹೋಗ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳಲ್ಲಿ ಒಂದು ಒಳ್ಳೆ ಸೌಕರ್ಯ ಇಲ್ಲ, ಶಾಲೆಗೆ ಹೋಗೋ ಮಕ್ಕಳಿಗೆ ಬಸ್ಸಿನ ಸೌಕರ್ಯ ಇಲ್ಲ, ಅವರ ತಾಯಂದ್ರ ಧರ್ಮಸ್ಥಳಕ್ಕೆ ಟೂರ್ ಹೋಗೋದಕ್ಕೆ ಬಸ್ ಸೌಕರ್ಯ ಕೂಡ ಕೊಡೋದಾಗ್ತಾ ಇದೆ. ಈ ರೀತಿಯ ಅಧ್ವಾನ, ಅರಾಜಕತೆ, ಇದೆಲ್ಲ ಯಾರ ಹಣ? ಸಿದ್ದರಾಮಯ್ಯವರು ಬಂದ್ರು, ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಹತ್ತು ಕೆಜಿ ಅಕ್ಕಿ ಅಲ್ಲ, ಒಂದೇ ಒಂದು ಕಾಳು ಅಕ್ಕಿ ಕೂಡ ಅವ್ರ ಯೋಗ್ಯತೆಗಾಗಿಲ್ಲ. ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಈ ರಾಷ್ಟ್ರದ ಕೇಂದ್ರ ಸರ್ಕಾರ. ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಈ ರಾಷ್ಟ್ರದ ಕೇಂದ್ರ ಸರ್ಕಾರ. ಈಗ ಮುಂದಿನ ಐದು ವರ್ಷಕ್ಕೆ ಅದನ್ನು ಮುಂದುವರಿಸಿದ್ದಾರೆ. ಯಾವ ಈ ಸರ್ಕಾರ ಉಚಿತ ವಿದ್ಯುತ್ ಯೋಜನೆ ಅಳವಡಿಸಿದೆ, ಅದಕ್ಕೆ ಮೋದಿಜಿ ಅವರು ಹೇಳ್ತಾರೆ, ಪ್ರತಿಯೊಬ್ಬ ಬಡ ರೈತನ ಮನೆ ಸೂರಿನ ಮೇಲೆ, ಮನೆ ಮೇಲೆ ಏನು ಸೋಲಾರ್ ವಿದ್ಯುತ್ ಪ್ಯಾನೆಲ್ಗಳನ್ನ ಅಳವಡಿಸೋದ್ರ ಮುಖಾಂತರ ಅದು ಎಷ್ಟು ಯೂನಿಟ್ ಬೇಕಾದ್ರೂ ಬಳಸ್ಕೊಳ್ಳಿ, ಮಿಕ್ಕಿದ್ದನ್ನ ರೈತರಿಗೆ ಆದಾಯ ಅಂತ ಹೇಳಿ ಈ ಕೆಇಬಿನವರು ಕೊಂಡ್ಕೊಂಡು ಅವರು ದುಡ್ಡು ಕೊಡುವಂತದ್ದಾಗುತ್ತೆ. ಇದು ಕೇಂದ್ರ ಸರ್ಕಾರದ ಯೋಜನೆ. ಮನೆ ಮನೆಗೆ ನೀರನ್ನ ಕೊಡುವಂತದ್ದು, ಮನೆ ಮನೆಗೆ ನಲ್ಲಿನಲ್ಲಿ ಯಾವ ನಮ್ಮ ಹೆಣ್ಣು ಮಕ್ಕಳು ಬಿಂದಿಗೆಗಳನ್ನು ಹೊತ್ಕೊಂಡು ಊರ್ ಮುಂದೆ ಹೋಗಿ ಬೋರ್ವೆಲ್ ನೀರು ತರಬೇಕಾಗಿತ್ತು, ಅದನ್ನ ತಪ್ಪಿಸಿ ಮನೆ ಮನೆಗೆ ಜಲ್ ಜಲ ಜಲ ಯೋಜನೆಯಿಂದ ಕೊಟ್ಟಿರ್ತಕ್ಕಂಥದ್ದು. ಯಾವ ಹೆಣ್ಣು ಮಕ್ಕಳು ಸೌದೆ ಕಟ್ಟಿಗೆ ತಂದು ಕೈ ಸುಟ್ಕೊಂಡು ಹೊಗೆನಲ್ಲಿ ಅಡಿಗೆ ಮಾಡ್ತಾ ಇದ್ರು, ಮನೆ ಮನೆಗೂ ಉಜ್ವಲ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ನಮ್ಮ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಮುಖಾಂತರ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಿದ್ದಂತ ಹಣ, ಅದರ ಜೊತೆಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಈ ಪುಣ್ಯಾತ್ಮ ಸಿದ್ದರಾಮಯ್ಯ ಬಂದ ತಕ್ಷಣ ನಾಲ್ಕು ಸಾವಿರ ರೂಪಾಯಿನ ನಿಲ್ಲಿಸಿದ್ರು. ಎಸ್ ಆರ್ ಬೊಮ್ಮಾಯಿ ಅವರು ರೈತ ವಿದ್ಯಾನಿಧಿ ಮುಖಾಂತರ ಇಪ್ಪತ್ತು ಸಾವಿರ, ಮೂವತ್ ಸಾವಿರ, ಐವತ್ ಸಾವಿರ ಜಾತಿ ರಹಿತವಾಗಿ ಎಲ್ಲ ಜಾತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ರು. ಸಿದ್ದರಾಮಣ್ಣ ಬಂದ ತಕ್ಷಣ ಅದಕ್ಕೆ ಒಂದು ಇತಿಶ್ರೀಯನ್ನ ಆಡಿದ್ರು. ಈ ರೀತಿ ಹಲವಾರು ದುರಾಡಳಿತಗಳು, ಒಂದಲ್ಲ ಎರಡಲ್ಲ. ಇದರ ಜೊತೆಗೆ ರಾಜ್ಯ ಯಾವ ಕಡೆ ಹೋಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಇವತ್ತು ನೋಡಿದ್ರಿ, ಹುಬ್ಬಳ್ಳಿನಲ್ಲಿ ಒಂದು ಹೆಣ್ಣು ಮಗಳು ಒಂದು ಕಾಲೇಜಿನ ಕ್ಯಾಂಪಸ್ಗೆ ನುಗ್ಗಿ ಒಬ್ಬ ದ್ರೋಹಿ ಆ ಹೆಣ್ಣು ಮಗಳನ್ನ ಒಂಬತ್ತು ಬಾರಿ ಇರಿದು ಚುಚ್ಚಿ ಚುಚ್ಚಿ ಕೊಲ್ತಾನೆ. ಯಾವನೇ ಮನುಷ್ಯತ್ವ ಇರೋನ್ಗಾದ್ರೂ ಕೂಡ ಹೃದಯ ಕಲ್ಕಿ ಬರುತ್ತೆ. ಇಂಥ ಒಂದು ದುಷ್ಟ ಸರ್ಕಾರ ಯಾರಿಗೆ ಧೈರ್ಯ ಬಂದಿದೆ? ಆ ರೀತಿ ಯಾರ್ಯಾರು ದುರಾಚಾರಿಗಳಿದ್ದಾರೆ ಅವರೆಲ್ಲ ಇವತ್ತು ಎದ್ದು ಕುಣಿತಾ ಇದ್ದಾರೆ. ಇದಕ್ಕೊಂದು ಅಂತ್ಯ ಆಗ್ಲೇಬೇಕು. ಇದು ಕೇವಲ ಕುಮಾರಣ್ಣನಿಂದ ಮಾತ್ರ ಸಾಧ್ಯ. ಈ ರಾಜ್ಯದಲ್ಲಿ ಈಗಾಗಲೇ ಗೊತ್ತಿದೆ, ಈಗ ನಮ್ಮ ಗೋವಿಂದ ಕಾರಜೋಳ ಕಾರಜೋಳ ಸಾಹೇಬರು ಹಿರಿಯರಿದ್ದಾರೆ. ಈ ರಾಜ್ಯಕ್ಕೆ ನೀರಾವರಿ ಮಂತ್ರಿಯಾಗಿ, ಪಿ ಡಬ್ಲ್ಯೂ ಸಚಿವರಾಗಿ ಹಲವಾರು ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಅಂತ ಒಂದು ಮುತ್ಸದ್ದಿ, ರಾಜಕೀಯ ಮುತ್ಸದ್ದಿ. ಹಾಗೆ ಕುಮಾರಣ್ಣವರು ಈಗಾಗಲೇ ಇದು ಶತಸಿದ್ಧ. ಕುಮಾರಣ್ಣವರು ಮಂಡ್ಯದಲ್ಲಿ ಗೆಲ್ಲೋದು, ಹಾಗೆ ನಮ್ಮ ಮಂಜುನಾಥ್ ಅವರು, ಸಿ ಎನ್ ಮಂಜುನಾಥ್ ಅವರು ಡಾಕ್ಟರ್ ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲ್ಲೋದು, ಎಲ್ಲ ಇಪ್ಪತ್ತೆಂಟು ಸೀಟುಗಳನ್ನು ಗೆಲ್ಲೋದು ನಿಶ್ಚಿತ ಆಗಿದೆ. ಅದರ ಜೊತೆನಲ್ಲಿ ಅದರ ಜೊತೆನಲ್ಲಿ ಕುಮಾರಣ್ಣ ಗೆದ್ರೆ ಈ ದೇಶದ ಆರೋಗ್ಯ ಮಂತ್ರಿ ಆಗ್ತಾರೆ ಅನ್ನೋದು ಕೂಡ ಅಷ್ಟೇ ನಿಶ್ಚಿತ. ಅದಷ್ಟೇ ಅಲ್ಲ, ಕುಮಾರಣ್ಣ ಗೆಲ್ಲೋದ್ರ ಮುಖಾಂತರ ಕುಮಾರಣ್ಣ ಗೆಲ್ಲೋದ್ರ ಮುಖಾಂತರ ಈ ರಾಜ್ಯದ ರಾಜಕೀಯಕ್ಕೆ ಖಂಡಿತವಾಗ್ಲೂ ಕೂಡ ಒಂದು ಹೊಸ ದಿಕ್ಕು ಬರುತ್ತೆ. ಬಿಜೆಪಿ ಮತ್ತು ಜೆಡಿಎಸ್ ನ ಈ ಒಂದು ಸಮನ್ವಯ ಏನಿದೆ, ಖಂಡಿತ ಅವ್ರು ಹೇಳ್ತಾರೆ ಕುಮಾರಣ್ಣವರು ಮಾತಾಡಬೇಕಾದ್ರೆ, ಇದು ಯಾವುದೇ ಸ್ವಾರ್ಥಕ್ಕಾಗಿ ರಾಜಕಾರಣಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ ಹೊಂದಾಣಿಕೆ ಅಲ್ಲ, ಇದು ರಾಜ್ಯ ಕಾರಣಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ ಹೊಂದಾಣಿಕೆ. ರಾಜ್ಯ ಕಾರಣಕ್ಕೆ, ರಾಜ್ಯದ ಜನರ ಹಿತದೃಷ್ಟಿಯಿಂದ ರಾಜ್ಯದ ಜನರನ್ನ ಈ ಭ್ರಷ್ಟ ಸರ್ಕಾರ ಭ್ರಷ್ಟ ಕೂಪದಿಂದ ಮೇಲೆತ್ತಬೇಕು ಅನ್ನೋ ಕಾರಣಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಸಮನ್ವಯ ಅನ್ನೋ ಮಾತನ್ನ ಕುಮಾರಣ್ಣವರು ಹೇಳ್ತಾರೆ. ಹಾಗಾಗಿ ಇವತ್ತು ಬಹಳ ಎಲ್ಲ ಒಂದ್ ಕಡೆ ಕುಮಾರಣ್ಣವರಿಗೆ ಐದು ವರ್ಷದ ಆಡಳಿತಕ್ಕೆ ಅವಕಾಶ ಸಿಗ್ಬೇಕಾಗಿತ್ತು. ಅವರು ಪದೇ ಪದೇ ಕೇಳ್ಕೊಂಡ್ರು, ಕಣ್ಣೀರಿಟ್ಟು ಕೇಳ್ಕೊಂಡ್ರು, ಕೈ ಬೇಡಿ ನಿಮ್ಗೆ ಹೇಳಿದ್ರು. ಆದ್ರೆ ದುರದೃಷ್ಟವಾದ ಈ ರಾಜ್ಯದ ಜನತೆ ಆ ಒಂದು ಅವಕಾಶವನ್ನ ಕುಮಾರಣ್ಣರ ದೂರದೃಷ್ಟಿತ್ವ ಏನಿದೆ ಅದನ್ನು ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾದ್ರು.